ಸರ್, ಇವತ್ತು ನಿಮ್ಮ ಭಾಗದಲ್ಲಿ ಇ-ಖಾತಾ ಮೇಳ ಮಾಡ್ತಾ ಇದ್ದೀರಾ?
ಈ ದಿನ ನಾವು ಕೋಡಗಲಹಟ್ಟಿ ಗ್ರಾಮದಲ್ಲಿ ಈ ಈ ಖಾತೆ ಅಭಿಯಾನವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಜನ ಒಳ್ಳೆ ರೀತಿಯಲ್ಲಿ ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲ ನಾವು ಅರಿವು ಮೂಡಿಸಿದ್ದೀವಿ. ಏನೇನು ದಾಖಲೆಗಳು ಬೇಕಾಗುತ್ತೆ, ಯಾವ ರೀತಿ ನಿಮಗೆ ಈ ಖಾತಾ ಬಂದರೆ ನಿಮ್ಮ ಜೀವನದಲ್ಲಿ ನಿಮ್ಮ ಆಸ್ತಿಗೆ ಯಾವ ರೀತಿ ಒಳ್ಳೆಯದಾಗುತ್ತೆ, ಯಾವ ರೀತಿ ಭದ್ರತೆ ಆಗುತ್ತೆ ನಿಮ್ಮ ಖಾತೆಯಿಂದ, ಇದರಿಂದ ನಿಮ್ಗೆ ನೋಂದಣಿ ಮಾಡೋಕ್ಕಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗೂ ನಿಮ್ಗೆ ಎಲ್ಲ ರೀತಿಯಲ್ಲಿ ನಿಮ್ಗೆ ಲೋನ್ ಸಿಗಬೇಕಾದ್ರೆ ಈ ಖಾತೆ ಕೇಳ್ತಾರೆ. ಸೊ ಅದರಿಂದ ಈ ಒಂದು ಅಭಿಯಾನದಿಂದ ಈ ಮುಖಾಂತರ ಕೂಡಲೇ ನಾವು ಒಂದು ವಾರದಲ್ಲಿ ಇದು ನಮ್ಮ ಸಚಿವರು ಕೃಷ್ಣಬೈರೇಗೌಡ ಅಂತಂದರು ನಮಗೆ ಸೂಚನೆ ಕೊಟ್ಟರು. ಒಂದು ಸಭೆ ಕರೆದ್ಬಿಟ್ಟು ನೀವು ಎಲ್ಲ ಗ್ರಾಮಗಳಲ್ಲಿ ಎಲ್ಲ ವಾರ್ಡಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಜನಗಳಿಗೆ ಅರಿವು ಮೂಡಿಸಿ ಅವ್ರ ಮನೆ ಬಾಗಿಲಿಗೆ ಹೋಗಿ ನಾವು ಈ ಖಾತೆಯನ್ನು ಕೊಡತಕ್ಕಂಥ ಕಾರ್ಯಕ್ರಮವನ್ನು ನೀವು ನಮ್ಮ ಪರವಾಗಿ ಇದನ್ನೆಲ್ಲ ಹಮ್ಮಿಕೊಂಡು ಎಲ್ಲರಿಗೂ ಮಾಡಿಸ್ಬಿಟ್ಟು ನಾವೇನು ಮಾಡ್ತೀವಿ, ಈಗ ಅರ್ಜಿಗೆಲ್ಲ ಸ್ವೀಕಾರ ಮಾಡ್ಕೊತೀವಿ. ಇದಾದ ನಂತರ ಇದನ್ನು ಪರಿಶೀಲನೆ ಮಾಡಿ ಅಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡಿ ಯಾವುದು ಕರೆಕ್ಟಾಗಿರ್ತದೋ ಅದಕ್ಕೆ ನಾವು ಕೂಡಲೇ ಅದನ್ನು ನಾವು ಈ ಖಾತೆ ರೆಡಿ ಮಾಡಿ ಕೊಟ್ಬಿಡ್ತೀವಿ. ಕೆಲವರು ನಾವು ಫೋನ್ ನಂಬರ್ ತೊಗೊಂಡಿರ್ತೀವಿ, ಅವ್ರಿಗೆ ನಾವು ಕರೆ ಮಾಡಿ ಇನ್ನೂ ಏನು ದಾಖಲೆಗಳು ಬೇಕಾಗಿತ್ತು ಅಂಥ ದಾಖಲೆಗಳನ್ನ ತರಿಸ್ಕೊಂಡು ಅದನ್ನು ಮತ್ತೆ ನಾವು ಸರಿಪಡಿಸ್ಕೊಂಡು ಅವ್ರಿಗೂ ಸಹ ಖಾತೆ ಕೊಡಬೇಕಂತ ಹೇಳ್ಬಿಟ್ಟು ಈಗ ನಾವು ಮಾಡ್ತಕ್ಕಂಥ ಮೇ ಮೇ ತಿಂಗಳು ಕೊನೆವರೆಗೂ ಈ ಒಂದು ಅಭಿಯಾನ ಇರ್ತದೆ. ಈ ಮೇ ತಿಂಗಳು ಒಳಗಾಗಿ ನಮ್ಮ ಪ್ರಕಾರ ಇಡೀ ನಮ್ಮ ಕ್ಷೇತ್ರದಲ್ಲಿ ಎಲ್ಲರಿಗೂ ಈ ಖಾತೆ ಆಗಬೇಕಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಬರ್ತಕ್ಕಂಥ ಒಂದು ತಿಂಗಳು ಎರಡು ತಿಂಗಳಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಸಹ ಅಲ್ಲಿ ಟೂ ಬಿ ಖಾತೆ ಅಂತ ನಾವು ಲೆವೆನ್ ಬಿ ಖಾತಾ ಲೆವೆನ್ ಬಿ ಖಾತಾ ಅಂತ ಒಂದು ಜನ್ರೇಟ್ ಮಾಡಿ ಈಗಾಗಲೇ ಅದು ಚರ್ಚೆ ನಡೆದಿದೆ. ರಾಜ್ಯಪಾಲರ ಮಟ್ಟದಲ್ಲಿ ಅಂಗೀಕಾರಕ್ಕೆ ಹೋಗಿದೆ. ಸೊ ಅದೇನು ಸ್ವಲ್ಪ ತಿದ್ದುಪಡಿ ಇರೋದ್ರಿಂದ ಅದು ಬಂದುಬಿಟ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ರೆವಿನ್ಯೂ ಜಾಗಗಳಿಗೆ ಎಲ್ಲ ಗ್ರಾಮಗಳಿಗೂ ಸಹ ನಾವು ಲೆವೆನ್ ಬಿ ಖಾತಾ ಅಂತ ಅದರಲ್ಲಿ ಸೇಮ್ ಏನು ಪುರಸಭೆ ಖಾತೆ ಕೊಡ್ತಾ ಇದ್ದೀವೋ ಅದೇ ಮಟ್ಟದಲ್ಲಿ ಪಂಚಾಯತಿ ಮಟ್ಟದಲ್ಲಿ ನಾವು ಲೆವೆನ್ ಬಿ ಖಾತಾ ಕೊಟ್ಟರೆ ಏನು ರೆವೆನ್ಯೂ ಸೈಟ್ಸ್ ಮಾಡ್ಕೊಂಡಿರ್ತಾರೋ, ಮನೆಗಳು ಕಟ್ಕೊಂಡಿರ್ತಾರೋ ಅವ್ರಿಗೂ ಸಹ ಈ ಖಾತೆಯನ್ನು ಕೊಟ್ಟು ಎಲ್ಲರಿಗೂ ಇದರಲ್ಲಿ ಏನಾಗುತ್ತೆ ಅಂದರೆ, ಮುಂಚೆ ನೋಂದಣಿ ಆಫೀಸ್ಗೆ ಹೋದರೆ ನಾವು ಒಂದು ಸೈಟ್ ರಿಜಿಸ್ಟರ್ ಮಾಡಬೇಕಾದ್ರೆ ಒಂದು ಲಕ್ಷ ಜೇಬಲ್ಲಿ ಇಟ್ಕೊಂಡಿರಬೇಕು, ಇದ್ರೇ ರಿಜಿಸ್ಟರ್ ಆಗೋದು. ಒಂದು ಐದು ಸಾವಿರ ಕಮ್ಮಿ ಇದ್ದರೂ ಆಗಲ್ಲ. ಈಗ ಈಗ ಮಾಡಿರ್ತಕ್ಕಂಥ ಸರ್ಕಾರ ಕಾರ್ಯಕ್ರಮದಲ್ಲಿ ನೀವು ನೋಂದಣಿ ಅಧಿಕಾರಿಗೆ ಹೋದರೆ, ಕಚೇರಿಗೆ ಹೋದರೆ ಅಲ್ಲಿ ಏನು ನಿಮ್ಮನ್ನು ಒಂದು ರೂಪಾಯಿ ದುಡ್ಡು ಕೇಳಂಗಿಲ್ಲ. ನೀವು ಟ್ಯಾಕ್ಸು, ಡಿ ಡಿ ಅಲ್ಲಿ ಕಟ್ತಿರೋ ಶುಲ್ಕವನ್ನು ನೀವು ಆನ್ಲೈನ್ ಮುಖಾಂತರ ಮನೆಯಲ್ಲೇ ನೀವು ನಿಮ್ಮ ಬ್ಯಾಂಕಿಂದನೇ ಕಟ್ಬಿಟ್ಟು ಅಲ್ಲಿ ಬರೀ ಒಂದು ಫೋಟೋ ತಮ್ಮ ಕೊಡೋಕೆ ಮಾತ್ರ ಹೋಗ್ಬೇಕಂತ ಕಾರ್ಯಕ್ರಮ ಇದು. ನನ್ನ ಪ್ರಕಾರ ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ಇನ್ನೇನು ನೋಂದಣಿ ಅಧಿಕಾರಿಗಳು ಇರಲ್ಲ. ಅದೇನು ಬರ್ ಮದುವೆ ಮಾಡೋಕ್ಕೆ ಬರ್ತ್ ಡೆಸ್ಕ್ ಇರ್ತದೆ ಬಿಟ್ಟರೆ ಈ ನಾವು ಏನು ರಿಜಿಸ್ಟ್ರೇಷನ್ಗಳನ್ನ ಮನೆಯಲ್ಲೇ ಕೂತ್ಕೊಂಡು ನಾವು ರಿಜಿಸ್ಟ್ರೇಷನ್ ಮಾಡ್ಕೊಬೋದು. ಸೊ ಅಲ್ಲಿ ಏನಾಗುತ್ತೆ ಅಂದರೆ ಮೀಡಿಯೇಟ್ರುಗಳು, ಸ್ಟ್ಯಾಂಪ್ ವೆಂಡರ್ಗಳು, ಸಬ್ ರಿಜಿಸ್ಟ್ರೇಷನ್ ಎಲ್ಲರದ್ದು ಕಂಪ್ಲೀಟ್ ನಾವು ವೈಪ್ ಅಪ್ ಮಾಡಿ ನೇರವಾಗಿ ನಾವು ಖಾತೆ ಮಾಡ್ಕೊಳಕ್ಕೆ, ರಿಜಿಸ್ಟರ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ವತಿಯಿಂದ ಎಷ್ಟೋ ವರ್ಷ ಬೇಡಿಕೆ ಇದು. ನಮ್ಮ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವಾದ ನಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾತಾಡಿದ ಮಾತು ಕೊಟ್ಟಿದ್ದನ್ನು ಕಮಿಟಿಯಲ್ಲಿರೋದ್ರಿಂದ ಇದನ್ನು ಅವರೇ ಮುನ್ಸೂಚನೆಯಾಗಿ ನಿಂತು ಇದು ಕಾರ್ಯರೂಪ ಬರಬೇಕು, ಬಂದು ಎಲ್ಲರಿಗೂ ಅನುಕೂಲ ಆಗಬೇಕಂತೇಳಿ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ಸಹ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹೆಸರು ಸರ್?
ನಾನು ಅಶೋಕನ್ಗೆ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲೆ.